ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹರಿಹರ ತಾಲೂಕಿನ ಎಲ್ಲಾ ಚರ್ಚ್ಗಳಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ನಗರದ ಸೆಂಟ್ ಪಾಲ್ ಚರ್ಚ್ನಲ್ಲಿ ಹಬ್ಬದ ಹಿನ್ನೆಲೆ ಫಾದರ್ ಇಮ್ಯಾನ್ಯುಯಲ್ ಸುರಂಗಿರವರು ಏಸುವಿನ ಜೀವನದ ಬಗ್ಗೆ ಬೋಧನೆ ಮಾಡಿದರು. ಈ ಸಂದರ್ಭದಲ್ಲಿ ಹರಿಹರ ತಾಲೂಕಿನ ಕಾಂಗ್ರೆಸ್ ಮುಖಂಡರಾದ Srinivas Nandigavi, Joseph Diwakar, P Ratnakar, HC Bhaktasingha, Elizabeth Israel, Madhukar, Kumar Jogul, Sujat Daniel, Gladys Peter, Devan Puneeth, Lucas Steven, Samsung, Chandrashekar, Naveen Kumar ಉಪಸ್ಥಿತರಿದ್ದರು. ವರದಿ ಸೈಯದ್ ಶಮೀರ್, AB News Kannada, Harihara.
ಸಹೋದರ ಸಹೋದರಿಯರೇ, ಈ ದಿನ ಡಿಸೆಂಬರ್ 25 ಇಡೀ ಜಗತ್ತಿಗೆಲ್ಲ ಕ್ರಿಸ್ತನ ಜನನದ ಸಂತೋಷ ಸಂಭ್ರಮದ ಆಚರಣೆಯಲ್ಲಿ ನಾವಿದ್ದೇವೆ. ಇದು ಕ್ರಿಸ್ತನ ಜನನ ಕೇವಲ ಒಂದು ಜನಾಂಗಕ್ಕೆ ಮಾತ್ರ ಸೀಮಿತ ಅಲ್ಲ, ಇಡೀ ಲೋಕದ ಜನರಿಗೋಸ್ಕರವಾಗಿ ಶಾಂತಿ ಸಮಾಧಾನ.
ಸಮಸ್ತ ಕ್ರೈಸ್ತ ಬಾಂಧವರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಆ ಯೇಸು ಕ್ರಿಸ್ತ ಅವರ ಜೀವನದಲ್ಲಿ ಎಲ್ಲ.